Hi friends, welcome back to another vlog. ಇದು ಹಬ್ಬ ಆಗಿ ನೆಕ್ಸ್ಟ್ ಡೇ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಅಂದರೆ ಮೂರುವರೆಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ ಟೈಮು. ನಾನು ಆ್ಯಕ್ಚುಲಿ ಬೆಂಗಳೂರಿಗೆ ಹೊರಟಿದ್ದೀನಿ. ಅರ್ಲಿ ಮಾರ್ನಿಂಗ್ ಬಸ್ಸಸ್ ಇರುತ್ತಲ್ಲ ಊರುಗಳ ಸೈಡು, ಆ ಆ ಬಸ್ಸಲ್ಲಿ ನಾನು ಬ್ಯಾಂಗ್ಳೂರು ಹೊರಟಿದ್ದೀನಿ. ಬ್ಯಾಂಗ್ಳೂರು ಎಂತಕ್ಕೆ ಹೊರಟಿದ್ದೀನಿ ಅನ್ನೋದನ್ನು ಮುಂದೆ ನಿಮಗೆ ಹೇಳ್ತೀನಿ, ಅಂದರೆ ವ್ಲಾಗಲ್ಲೇ ಗೊತ್ತಾಗತ್ತೆ. ಆ್ಯಕ್ಚುಲಿ ಬೆಳಗ್ಗೆನೇ ಹೊರಟ್ರೆ ನಮಗೆ ಹಿಂಸೆ ಆಗೋದಿಲ್ಲ, ರಶ್ ಇರೋದಿಲ್ಲ, ಬಸ್ಸು ಬಿಸಿಲಿರೋದಿಲ್ಲ, ಹಿಂಸೆ ಆಗೋಲ್ಲ, ಬೇಗ ಹೋಗ್ಬೋದು. ಅಂದರೆ ಬೆಂಗಳೂರನ್ನ ಬೇಗ ತಲುಪ್ಬೋದು, ಟ್ರಾಫಿಕ್ ಪ್ರಾಬ್ಲಮ್ ಇರೋದಿಲ್ಲ, ಏನಿಲ್ಲ. ಹಾಗಾಗಿ ನಾನು ಆಲ್ಮೋಸ್ಟು ಹೆಚ್ಚು ಈ ಟೈಮಲ್ಲೇ ನಾನು ಬ್ಯಾಂಗ್ಳೂರು ಹೊರಡೋದು. ಬಟ್ ಪಾಪು ಜೊತೆ ಹೋಗ್ತಾಯಿದ್ದೀನಿ ಅಂದರೆ ಡೇ ಟೈಮೇ ಹೋಗ್ತೀನಿ, ಯಾಕಂದರೆ ಈ ಟೈಮಲ್ಲಿ ಪಾಪ ಅವಳಿಗೆ ಹಿಂಸೆ ಆಗುತ್ತೆ ಎಬ್ಸೋಕ್ಕೆ. ಇವಾಗ ನಾನು ಒಬ್ಬಳೇ ಹೋಗೋದ್ರಿಂದ ನಾನು ಒಬ್ಬಳೇ ಹೋಗ್ತಾಯಿದ್ದೀನಿ. ನಮ್ಮ ಮನೆಯಿಂದ ಏಳು ಅಥವಾ ಎಂಟು ಕಿಲೋಮೀಟರ್ ಆಗುತ್ತೆ ಈ ಬಸ್ ಪ್ಲೇಸ್ಗೆ ಹೋಗ್ಬೇಕಂದ್ರೆ, ಇಲ್ಲಿಗೆ ಲಾಸ್ಟು. ಹಾಗಾಗಿ ನಮ್ಮ ಮನೇಲಿ ನಮ್ಮ ಮಾವ ನನ್ನನ್ನು ಬಸ್ ಹತ್ಸೋಕ್ಕೆ ಇಲ್ಲಿ ಕರ್ಕೊಂಬಂದು ಎಷ್ಟು ತುಂಬ ಹೊತ್ತು ಕಾದ್ವಿ. ಆ್ಯಕ್ಚುಲಿ ಟೈಮ್ ಯಾವಾಗಲೂ ಟೈಮ್ ಟು ಟೈಮ್ ಬರೋದದು, ಈ ಟೈಮ್ ಜಾಸ್ತಿ ಲೇಟ್ ಆಯಿತು. ಹಾಗಾಗಿ ಫೈನಲಿ ಬಂತು ಬಸ್ ಹತ್ಕೊಂಡು. ಆ ಟೈಮಲ್ಲಿ ಚೆನ್ನಾಗಿ ನಿದ್ದೆ ಬರುತ್ತಲ್ವ, ನಾಲ್ಕು ಗಂಟೆ ಐದು ಗಂಟೆ ಟೈಮಲ್ಲಿ. ಹಾಗಾಗಿ ಚೆನ್ನಾಗಿ ನಿದ್ದೆ ಮಾಡ್ಕೊಂಡು ಬಸ್ಸಲ್ಲಿ ಹೊರಟ್ವಿ ನೋಡಿ. ಫೈನಲಿ ನಾನು ಅಂದರೆ ಸ್ವಲ್ಪ ಬೆಳಕು ಹಾಕ್ತಾ ಹಾಕ್ತಾ ನೋಡಿದೆ ಎಲ್ಲಿದ್ದೀನಿ ಅಂತ. ಬಟ್ ಫಾಸ್ಟಾಗಿ ಹೋಗ್ತಾಯಿತ್ತು ಬಸ್ಸು, ಏನು ಆ ಥರ ಸ್ಲೋ ಇಲ್ಲ, ಮತ್ತು ಟ್ರಾಫಿಕ್ ಆಯಿತು, ರೋಡಲ್ಲಿ ವೆಹಿಕಲ್ಸ್ ಆಯಿತು, ಏನೂ ಇರಲಿಲ್ಲ, ಫ್ರೀಯಾಗಿತ್ತಲ್ವ, ಹಾಗಾಗಿ ಫಾಸ್ಟಾಗಿ ಹೊರಟರು. ಚೆನ್ನಾಗಿರುತ್ತೆ ಆ್ಯಕ್ಚುಲಿ ಈ ಟೈಮಲ್ಲಿ ಜರ್ನಿ, ಅಂದರೆ ಬಿಸಿಲಿರೋದಿಲ್ಲ ಅಲ್ವಾ, ಸೆಕೆ ಇರೋಲ್ಲ, ಕೂಲಾಗಿ ಅಂದರೆ ಆರಾಮಿರುತ್ತೆ ಕ್ಲೈಮೇಟ್. ಹಾಗಾಗಿ ಆ್ಯಕ್ಚುಲಿ ಸೂರ್ಯ ಬರ್ತಾ ಇದ್ದಾರೆ ನೋಡಿ. ಸೂರ್ಯ ಕ್ಯಾಪ್ಚ ಕ್ಯಾಪ್ಚರ್ ಮಾಡೋಕ್ಕೋಗಿ ನಾನು ಗಿಡಗಳು, ಬಿಲ್ಡಿಂಗು ಈ ರೀತಿ ಅಂದರೆ ಅಡ್ಡಾಡ ಹಿಂಗೆ ಬರ್ತಾಯಿತ್ತು. ಹಾಗಾಗಿ ನಾನು ಎಷ್ಟು ಟ್ರೈ ಮಾಡ್ತಿದ್ದೆ, ಫೈನಲಿ ನಾನು ಸ್ವಲ್ಪ ಸ್ವಲ್ಪ ಆಗಿದ್ದು ಕ್ಯಾಪ್ಚರ್ ಮಾಡಿದೆ. ಯಾಕೆಂದರೆ ರೆಡ್ ರೆಡ್ಡಾಗಿ ಸಖತ್ತಾಗಿ ಕಾಣಿಸ್ತಾ ಇತ್ತು. ಸಿಟಿ ಎಂಟ್ರಿ ಆದರೆ ಏನೂ ಕಾಣಲ್ಲ ಅಲ್ವಾ, ಹಾಗಾಗಿ ಇವಾಗ ನೋಡಿ ಸಿಟಿ ಎಂಟ್ರಿ ಆದಮೇಲೆ ಈ ರೀತಿ ಕಾಣುತ್ತೆ. ಅಂದರೆ ಸ್ವಲ್ಪ ಹೆಚ್ಚು ಬಿಸಿಲು ಸ್ಟಾರ್ಟ್ ಆಗ್ತಿದೆ ಅಂತ. ಇನ್ನು ಒನ್ ಅವರ್ ಹೋದರೆ ಫುಲ್ಲು ಬಿಸಿಲು. ನಾನು ಆ್ಯಕ್ಚುಲಿ ಇವಾಗ ಶ್ರೀಮಂತಕ್ಕೆ ಸ್ಯಾರಿ ನಾನು ಕ್ರೋಶ ಹಾಕ್ಕೊಂಡಿದ್ದೆ ಅಲ್ವಾ, ಅದಕ್ಕೆ ಕುಚ್ಚು ಕಟ್ಕೊಂಡು ಸ್ಯಾರಿಗೆಲ್ಲ ರೆಡಿ ಮಾಡಿಕೊಂಡು ಬ್ಲೌಸಸ್ ನಂದು ಮತ್ತು ಅವಳದು ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿದ್ದೆ, ಅದನ್ನು ಈಸ್ಕೋಬೇಕಿತ್ತು. ಹಾಗಾಗಿ ನಾನು ಬ್ಯಾಂಗ್ಳೂರು ಬಂದಿದ್ದು. ಅವರು ಟೈಮಿಂಗ್ಸ್ ಚೇಂಜ್ ಮಾಡಿಬಿಟ್ರು ಕೊಡೋ ಟೈಮಿಂಗ್ಸ್ನ, ಹಾಗಾಗಿ ನಾನು ಊರಿಂದ ಮತ್ತೆ ಬರಬೇಕಾಯ್ತು. ಫೈನಲಿ ನಾನು ಅಂದರೆ K S R T C ಇಳಿದು ಬಿ ಎಮ್ ಟಿ ಸಿಲಿ ಮನೆ ಹತ್ರ ಬಂದೆ. ನೋಡಿ, ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀನಿ ಬೆಳಗ್ಗೆ ಬೆಳಗ್ಗೆ. ಒಂಥರ ಚೆನ್ನಾಗಿತ್ತು, ಬಟ್ ನಮಗೆ ನಿದ್ದೆ ಕಡಿಮೆ ಇತ್ತಲ್ವ, ಸ್ವಲ್ಪ ಸುಸ್ತು ಅನಿಸ್ತಾ ಇತ್ತು. ಆದರೂ ನಾನು ಒಬ್ಬಳೇ ಬಂದೆ ಅಲ್ವಾ, ಏನೂ ಹಿಂಸೆ ಆಗಿಲ್ಲ. ಪಾಪು ಆಗಿದ್ದರೆ ಮೇಲೆ ಕೂರಿಸ್ಕೊಂಡು ತುಂಬ ಕಷ್ಟ ಆಗೋದು. ನೋಡಿ, ಫೈನಲಿ ನಾನು ಮನೆಗೆ ಬಂದು ಬೆಂಡೆಕಾಯಿ ಪಲ್ಯ ಮತ್ತು ದೋಸೆ, ಅಂದರೆ ನೀರು ದೋಸೆ ಥರ ಇನ್ಸ್ಟ್ಯಾಂಟಾಗಿ ಬೇಗ ಮಾಡ್ಕೋಬೋದಲ್ವ ಅಂತ ಮಾಡಿದೆ. ಯಾಕಂದರೆ ಸ್ವಲ್ಪ ಕೆಲಸ ಇತ್ತು, ಬೇಗ ಬೇಗ ಕೆಲಸ ಮಾಡಬೇಕು ಅಂತ ನಾನು ಬೇಗ ಆಗೋದನ್ನು ಮಾಡಿದೆ. ನೋಡಿ, ತಿಂಡಿ ತಿಂದು ಬೇಗ ಸ್ವಲ್ಪ ಫ್ರೆಶ್ ಅಪ್ ಆಗಿ ಕುಚ್ಚಾಕಕ್ಕೆ ಸ್ಟಾರ್ಟ್ ಮಾಡಿದೆ. ಆ್ಯಕ್ಚುಲಿ ಅವಳದು ಮೇಯ್ನ್ ಆಗಬೇಕಲ್ವ, ಏಕೆಂದರೆ ಇನ್ನು ತ್ರೀ ಡೇಸ್ ಇದೆ ಅಷ್ಟೇ ಶ್ರೀಮಂತ. ಹಾಗಾಗಿ ಅವಳದು ಫಸ್ಟ್ ರೆಡಿ ಮಾಡಿಕೊಂಡು ಆಮೇಲೆ ಮಿಕ್ಕಿದ್ದೆಲ್ಲ ನೋಡೋಣ ಅಂತ ಅವಳದು ಕುಚ್ಚಾಕ್ತಾಯಿದ್ದೀನಿ. ಊರಲ್ಲಿ ಮಕ್ಳ ಹತ್ರ ಕುಚ್ಚಾಕೋಕ್ಕಾಗಲಿಲ್ಲ, ಹಾಗೆ ನಾನು ಕಟ್ಟರ್ ಮರ್ತೋಗಿದೆ ಅಂತ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ನಾನು. ಹಾಗಾಗಿ ನಾನು ಬ್ಯಾಂಗ್ಳೂರಿಗೆ ಬರಬೇಕಾಯ್ತು. ಬ್ಲೌಸಸ್ ಆ್ಯಕ್ಚುಲಿ ಅವರು ಈ ಡೇ ಅಂದರೆ ಮುಂಚೆನೇ ನಾನು ಊರಿಗೆ ಹೋಗೋಕ್ಕೂ ಮುಂಚೆನೇ ಕೊಡ್ತೀನಿ ಅಂದಿದ್ದರು, ಬಟ್ ಅವರು ಡಿಲೇ ಮಾಡಿಬಿಟ್ರು. ಹಾಗಾಗಿ ನಾನು ಊರಿಗೆ ಹೋಗಿ ಹಬ್ಬ ಮುಗಿಸ್ಕೊಂಡು ಮತ್ತೆ ಬಂದು ಈಸ್ಕೊಂಡು ಹೋಗಬೇಕಾಯ್ತು. ಹಾಗಾಗಿ ನಾನಿವಾಗ ಬೇಗ ಕುಚ್ಚು ಆಗುತ್ತೆ ಅಲ್ವಾ ಅಂತ ಕುಚ್ಚಾಕೊಂಡು ಕೂತೆ. ಮತ್ತು ನಂದು ಒಂದು ಲೆಹೆಂಗಾ ಇದೆ, ಅದನ್ನು ನಾನು ಸ್ವಲ್ಪ ಶಾರ್ಟ್ ಮಾಡ್ಕೋಬೇಕಿತ್ತು, ಅದನ್ನು ನೋಡ್ತೀನಿ. ಆದರೆ ಇವತ್ತೇ ಮುಗಿಸ್ಬಿಡೋಣ, ಇಲ್ಲಾಂದರೆ ಬೆಳಗ್ಗೆ ನೋಡೋಣ, ನಾಳೆ ಹೊರಡಬೇಕಲ್ವ ನಾವು ಸಂಜೆ. ಹಾಗಾಗಿ ನಾನು ನಾಳೆ ನೋಡೋಣ, ಇಲ್ಲಾಂದರೆ ಇವತ್ತು ಕುಚ್ಚಾಕೋದು ಬೇಗ ಮುಗಿದ್ರೆ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಕುಚ್ಚಾಕ್ಲಿಕ್ಕೆ ಕೂತೆ. ಫುಲ್ಲು ಸ್ಟ್ರಿಕ್ಟಾಗಿ ಬೇಗ ಬೇಗ ಹಾಕ್ಬಿಡೋಣ ಅಂತ ಕೂತಿದ್ದೀನಿ. ಫಾಸ್ಟಾಗಿ ಹಾಕ್ಬಿಟ್ಟು ಮುಗಿಸ್ಬಿಡ್ಬೇಕು, ಬೇರೆ ಕೆಲಸಗಳನ್ನೆಲ್ಲ ಮುಗಿಸ್ಕೋಬೇಕಲ್ವ, ಬ್ಲೌಸಸ್ ತೊಗೋಬೇಕು, ಮತ್ತು ನನ್ನ ಪ್ಯಾಕಿಂಗ್ ಬೇರೆ, ಮಕ್ಳದ್ದು ಪ್ಯಾಕಿಂಗ್ ಮಾಡಿಲ್ಲ, ಲಹರಿಗೂ ಸ್ವಲ್ಪ ಪ್ಯಾಕಿಂಗ್ ಇತ್ತು, ಮತ್ತು ಪಾಪುದು ಇತ್ತು, ನಂದು, ನಮ್ಮ ಅಕ್ಕಂಗೆ ಇಲ್ಲ, ಇವಳಿಗೆ ನಾಗಮಣಿಗೆ ಫುಲ್ಲು ಜವೆಲ್ಸ್ ಆಯಿತು, ಹೇರ್ ಸ್ಟೈಲ್ಗೆ ಏನು ಬೇಕು ಅದಕ್ಕೆಲ್ಲ ನಾನು ಪ್ಯಾಕಿಂಗ್ ಮಾಡ್ಕೋಬೇಕಾಯ್ತು. ಹಾಗಾಗಿ ನೋಡಿ, ಮೊದಲು ನಾನು ಕುಚ್ಚು ಮುಗಿಸ್ಬೇಕು ಅಂತ ನಾನು ಪೂರ್ತಿ ಕುಚ್ಚಾಕೋದನ್ನ ಮುಗಿಸಿ ಆಮೇಲೆ ನೆಕ್ಸ್ಟ್ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಕುಚ್ಚು ಈ ರೀತಿ ಬಂದಿದೆ, ಚೆನ್ನಾಗಿ ಬಂದಿತ್ತು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ನೋಡಿ, ಇವಾಗ ಕುಚ್ಚು ಎತ್ತಿಟ್ಬಿಟ್ಟು ಇವಾಗ ಪ್ಯಾಕಿಂಗ್ ಬಂದಿದ್ದೀನಿ. ಪ್ಯಾಕಿಂಗ್ ಆ್ಯಕ್ಚುಲಿ ಹೇರ್ ಸ್ಟ್ರೈಟ್ನರ್ ತೊಗೊಂಡಿದ್ದೀನಿ. ಸ್ಯಾರಿ ವೇರ್ ಮಾಡಿದ್ಮೇಲೆ ಸ್ವಲ್ಪ ಐರನ್ ಮಾಡಿದ್ರೆ ಸ್ಟಿಫಾಗಿ ಕೂರುತ್ತಲ್ವ ಅಂತ ಹೇರ್ ಸ್ಟ್ರೈಟ್ನರ್ ತೊಗೊಂಡಿದ್ದೀನಿ. ನಾನೇನು ಹೇರ್ಸ್ ಎಲ್ಲ ಸ್ಟ್ರೈಟ್ ಮಾಡಲ್ಲ. ಮತ್ತು ನಾಗಮಣಿಗೆ ಸ್ವಲ್ಪ ಹೇರ್ ಸ್ಟೈಲ್ ಏನಾದರೂ ಮಾಡಿದ್ರೆ ಸ್ಟ್ರೈಟ್ನಿಂಗ್ ಬೇಕಾಗುತ್ತೆ ಅಂತ ತೊಗೊಂಡಿದ್ದೀನಿ. ಮತ್ತು ನನಗೆ ಜೆವೆಲ್ಸು, ಪಾಪುಗೆ, ಲಹರಿಗೆ ಮತ್ತು ನಾಗಮಣಿಗೆ ಎಲ್ರಿಗೂ ಜೆವೆಲ್ಸು ಮತ್ತು ಕಾಸ್ಮೆಟಿಕ್ಸು ಚಿಕ್ಕ ಪುಟ್ಟದು ನಾಗಮಣಿಗೆ ಬೇಕಾಗುತ್ತಲ್ಲ. ಮತ್ತು ಹೇರ್ಗೆ ಬನ್ ತೊಗೊಂಡಿದ್ದೀನಿ. ಮೊಗ್ಗಿನ ಜಡೆ ಅಂದರೆ ನಾರ್ಮಲ್ ಆರ್ಟಿಫಿಷಿಯಲ್ ಜಡೆಗಳೆಲ್ಲ ನಾರ್ಮಲಾಗಿ ಎಲ್ಲ ಎಲ್ಲ ಟೈಮಲ್ಲೂ ಹಾಕಿದ್ದಾಳೆ. ಹಾಗಾಗಿ ಇವಾಗ ಸ್ವಲ್ಪ ಟ್ರೆಡಿಷ್ನಲಾಗಿ ಸಿಂಪಲಾಗಿರಲಿ ಅಂತ ನಾನು ಈ ರೀತಿ ಬನ್ ತೊಗೊಂಡಿದ್ದೀನಿ. ಫುಲ್ಲು ಓವರಾಲು ನಂದು, ಪಾಪುದು, ಎಲ್ರದ್ದು ಬಟ್ಟೆ ಪ್ಯಾಕಿಂಗು ಮತ್ತು ಪೂರ್ತಿ ನಮ್ಮದು ಹೇರ್ ಸ್ಟೈಲ್ಗೆ ಮತ್ತು ಜೆವೆಲ್ಸು, ಕಾಸ್ಮೆಟಿಕ್ಸ್ ಎಲ್ಲ ಪ್ಯಾಕಿಂಗ್ ಆಯಿತು. ಎರಡು ಬ್ಯಾಗ್ ಮಾಡ್ಕೊಂಡಿದ್ದೀನಿ. ನೋಡೋಣ, ಹೊರಡಬೇಕು.
ಇವತ್ತಿಂದ ಆ್ಯಕ್ಚುಲಿ ಸಂಜೆನೇ ಆಗೋಯ್ತು ಎಲ್ಲ ಮುಗಿಸೋದ್ರೊಳಗೆ. ಇದೆಲ್ಲ ಅಡುಗೆ ಮಾಡ್ಕೊಂಡು ತಿಂದ್ಕೊಂಡು ಇದನ್ನೆಲ್ಲ ಪ್ಯಾಕಿಂಗ್ ಮಾಡಿಕೊಂಡು ಕುಚ್ಚಾಕ್ಕೊಂಡು ಎಲ್ಲ ಕೆಲಸ ಆಗಿ ಸಂಜೆ ಆಯಿತು. ಇವತ್ತು ಸ್ವಲ್ಪ ರೆಸ್ಟ್ ಮಾಡೋಣ, ನಾಳೆಗೆ ನೋಡ್ಕೊಳ್ಳೋಣ. ಹೋಗೋದ್ರೊಳಗೆ ನಂದು ಲೆಹೆಂಗ ಸ್ವಲ್ಪ ಶಾರ್ಟ್ ಮಾಡಿಕೊಂಡು ಬ್ಲೌಸಸ್ ಎಲ್ಲ ಈಸ್ಕೊಂಡು ಅದನ್ನು ಮತ್ತೆ ಪ್ಯಾಕ್ ಮಾಡಿ ಹೊರಡೋದಾಯಿತು ನಾಳೆ ಅಂದ್ಕೊಂಡು ಇವತ್ತಿನ ಪೂರ್ತಿ ಈ ರೀತಿ ಮುಗಿಸ್ತಾ ಇದ್ದೀನಿ. ಏಕೆಂದರೆ ಒಂದೇ ದಿವಸನೇ ಎಲ್ಲ ಮಾಡಲಿಕ್ಕೆ ಹೋದರೆ ನಮಗೂ ಹಿಂಸೆ ಆಗುತ್ತೆ. ಆದರೂ ಯಪ್ಪ ಎಲ್ಲರೂ ಅಂತಾರೆ ನಿನಗೆ ಹಿಂಸೆ ಆಗಲ್ವಾ ಹೋಗೋದು ಬರೋದು, ಅಂದರೆ ಒನ್ ಡೇ ಗ್ಯಾಪ್ ಅಷ್ಟೇ, ಹೋಗೋದು ಬರೋದು ಹಿಂಸೆ ಆಗಲ್ವಾ ಅಂತಾರೆ. ಆದರೂ ಏನು ಮಾಡೋಕ್ಕಾಗುತ್ತೆ, ಟೈಮ್ ಅಲ್ವಾ, ಪದೇ ಪದೇ ಈ ರೀತಿ ಓಡಾಡಲ್ಲ ನಾವು. ಇನ್ನು ಹಾಲಿಡೇಸ್ ಇದ್ದಾಗ ಮಾತ್ರ ಅಷ್ಟೇ. ಸೊ ಹಾಗಾಗಿ ಏನಿಲ್ಲ, ನನಗೇನು ಆ ಥರ ಎಲ್ಲ ಏನಿಲ್ಲ ಅಂದ್ಕೊಂಡು ನಾನು ಕ್ಯಾಶುವಲಾಗಿ ನಾರ್ಮಲಾಗಿ ಓಡಾಡೋದಷ್ಟೇ. ನೋಡಿ, ಈ ಲೆಹಂಗಾನೇ ನಾನು ನಾಳೆ ಆಲ್ಟರ್ ಮಾಡ್ಕೋಬೇಕು, ಅಂದರೆ ಶಾರ್ಟ್ ಮಾಡ್ಕೋಬೇಕು. ಅದನ್ನು ನಾನು ನಾಳೆ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಓಕೆ, ಏನಾದರೂ ನಿಮ್ಮ ಅನಿಸಿಕೆಗಳಿದ್ರೆ ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.